ನನಗೆ ನಾನೇನು ಹುಟ್ಟುಹಬ್ಬನ ಯಾವಾಗಲೂ ನಾನು ನಗರ ಪಾಲಿಕೆ ಸದಸ್ಯರಾಗಿ, ಡೆಪ್ಟಿ ಮೇಯರಾಗಿ, ಮೇಯರಾಗಿ ಒಂದು ಸತಿನೂ ಆಚರಿಸ್ಕೊಂಡಿಲ್ಲ. ಈ ಸತಿ ಅದೇನೋ ನನ್ನ ಮೊಹಲ್ಲಾ ಜನ, ನನ್ನ ಏರಿಯಾ ಜನ, ನನ್ನ ವಾರ್ಡಿನ ಜನ, ಇಲ್ಲ ಅಣ್ಣ ಈ ಸತಿ ಮಾಡಲೇಬೇಕು, ಬರ್ತಡೇ ಮಾಡಲೇಬೇಕು ಅಂತಂದರು. ನನಗೆ ಗೊತ್ತಿಲ್ಲ, ಅದೇನೋ ಅವರೇ ಮಾಡಿದ್ರು, ನನಗೆ ಕರೆದ್ರು. ಆ ಕರೆದ ಜನತೆಯಲ್ಲಿ ಕುಮಾರಣ್ಣವರು ಜೈಬೇರಿ ಮಾಡಿದ್ರಲ್ಲ, ಆ ಉದ್ದೇಶ ತೊಗೊಂಡು ನನ್ನ ಹುಟ್ಟುಹಬ್ಬನೂ ಸಹ ಒಟ್ಟಿಗೆ ಮಾಡಿದ್ದಾರೆ. ಇದು ಮೇನ್ ಇರೋದು ಕುಮಾರಣ್ಣನವರು ಗೆದ್ದಿರುವಂಥ ಲೋಕಸಭಾ ಚುನಾವಣೆಯಲ್ಲಿ ಹಾಗೂ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಮ್ಮ ಪಕ್ಷ ಗೆದ್ದಿರೋದಕ್ಕೆ ನಮ್ಮ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು, ಸ್ನೇಹಿತರು ಇದನ್ನು ಎಲ್ಲನೂ ಸೇರಿಸ್ಕೊಂಡು ಒಟ್ಟಿಗೆ ಇದು ನನ್ನ ಹುಟ್ಟುಹಬ್ಬನ ಅದನ್ನ ಜೊತೆಗೆ ಸೇರಿಸ್ಕೊಂಡು ಎಲ್ಲ ಥರನೂ ಬಡವರಿಗೆ ಹಣ್ಣು ಹಂಪಲುಗಳು, ಊಟ ಹಾಕುವಂಥ ಕೆಲಸನ ಎಲ್ಲ ರೀತಿಯಲ್ಲೂ ಮಾಡಿದ್ದಾರೆ. ನನ್ನ ಅಭಿಮಾನಿಗಳಿಗೂ, ನನ್ನ ಅಭಿಮಾನಿಗಳಿಗಿಂತ ನನ್ನ ದೇವರುಗಳು ಅಂತ ನನ್ನ ಕಾರ್ಯಕರ್ತರು, ನನ್ನ ವಾರ್ಡಿನ ಜನತೆಗೆ ನಾನು ಕೃತಜ್ಞತೆ ಸಲ್ಲಿಸೋದಕ್ಕೆ ನಾನು ಇರೋ ಗಂಟನೂ ತಾಯಿ ಚಾಮುಂಡೇಶ್ವರಿ ನಮಗೆ ಜೀವ ಕೊಡೋವರೆಗೂ ಆ ಸೇವೆ ಮಾಡ್ತೀನಿ. ನನ್ನ ವಾರ್ಡಿನ ಕೆಲಸನ ಸಾಧುತಪ್ಯವಾಗಿ ನಾನೇನು mayor ಅಂತ ಡೆಪ್ಟಿ mayor ಅಂತ ಯಾವತ್ತೂ ನನಗೆ ನನ್ನ ಜನ ಕೇಳಿಲ್ಲ. ಅವ್ರ ಮನೆ ಮಗ ರವಿ, ಚನ್ನಿರವಿ ಅವ್ರ ಮನೆ ಮಗ ಅಂತ ಹೇಳಿ ಕೆಲಸ ಮಾಡಿಸ್ಕೊತಾರೆ. ಅದೇ ರೀತಿಯಲ್ಲಿ ಅವ್ರ ಮಗನ ಥರ ನಾನು ಕೆಲಸ ಮಾಡೋಕ್ಕೆ ತಾಕತ್ತಾಗಿದ್ದೀನಿ, ಶಕ್ತಿವಂತನಾಗಿದ್ದೀನಿ. ಅವ್ರು ಆಶೀರ್ವಾದ ಮಾಡ್ತೀನಿ ಅಂತ ಕರೀತಿದ್ದಾಗ ನಾನು ಹೋಗಿ ಕೆಲಸ ಮಾಡುವಂಥ ಕೆಲಸನ ನಾನು ಮಾಡ್ತೀನಿ.